Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಲವ್ ಮಾಡೋದು, ಸ್ನೇಹ ಆಗೋದು, ಜಗಳ ಮಾಡೋದು ಇದ್ದಿದ್ದೆ. ಬಿಗ್ ಬಾಸ್ನಿಂದ ಆಚೆ ಬಂದ್ಮೇಲೆ ಕೆಲವರು ಫ್ರೆಂಡ್ಸ್ ಆಗಿರ್ತಾರೆ, ಇನ್ನು ಕೆಲವರು ಅದನ್ನ ಮರೆತು ಹೋಗಿರ್ತಾರೆ. ಬಿಗ್ ಬಾಸ್ ಮನೆಯಲ್ಲಿರುವಾಗ ಒಂದು ಜೀವನ, ಮನೆಯಿಂದ ಆಚೆ ಬಂದ ನಂತರ ಮತ್ತೊಂದು ಜೀವನ ಸ್ಟಾರ್ಟ್ ಆಗಿರುತ್ತೆ. ಹೌದು, ಪ್ರತಿ ಬಿಗ್ ಬಾಸ್ನಲ್ಲೂ ಒಂದು ಲವ್ ಸ್ಟೋರಿ ನಡೆಯುತ್ತಲೇ ಇರುತ್ತೆ. ಅದೇ ರೀತಿ ಈ ಬಾರಿ ಕೂಡ ಕವಿತಾ ಶಶಿ ಬಗ್ಗೆ ರೂಮರ್ಸ್ ಹರಿದಾಡ್ತಾ ಇದೆ. ಲವ್ ಮಾಡ್ತಾ ಇದ್ದಾರೆ, ಮದುವೆನೂ ಆಗ್ತಾರೆ ಅಂತ ಬಹಳ ಮಾತುಗಳು ಕೇಳಿ ಬರ್ತಿದೆ. ಯಾಕಂದ್ರೆ ಅಭಿಮಾನಿಗಳಿಗೆ ಇವರು ನೆಚ್ಚಿನ ಸ್ಪರ್ಧಿ, ಹಾಗಾಗಿ ಮದುವೆ ಆಗ್ಲಿ ಅನ್ನೋದು ಇವರ ಆಸೆ. ಈ ಬಗ್ಗೆ ಸ್ವತಃ ಕವಿತಾ ಅವರ ತಾಯಿನೇ ಉತ್ತರಿಸಿದ್ದಾರೆ. ನನ್ ಮಗಳು Kavitha Bigg Boss grand finale ವೀಕ್ಗೆ ಬಂದಿದ್ದಾಳೆ, ತುಂಬಾ ಖುಷಿಯಾಗಿದೆ. ಇಲ್ಲಿವರೆಗೂ ಬರೋದಕ್ಕೆ ಎಲ್ಲಾ ಕವಿತಾ ಅಭಿಮಾನಿಗಳು ಕಾರಣ. ಅಭಿಮಾನಿಗಳಿಗೆ ತುಂಬಾ thanks ತಿಳಿಸಿದ್ದಾರೆ. ಅಲ್ಲದೆ ಬಿಗ್ ಬಾಸ್ ಮನೆಯಲ್ಲಿ ಕವಿತಾ ಉತ್ತಮ ಆಟ ಆಡ್ತಾ ಇದ್ದಾಳೆ. ಮನೆಯಲ್ಲಿ ಹೇಗಿದ್ದಾಳೋ ಅಲ್ಲೂ ಕೂಡ ಅದೇ ರೀತಿ ಇದ್ದಾಳೆ. ಇನ್ನು ಮುಖ್ಯವಾಗಿ ಶಶಿ ಮತ್ತು ಕವಿತಾ ಬಗ್ಗೆ ತುಂಬಾ ಟ್ರೋಲ್ಗಳು ಆಗ್ತಾ ಇದೆ. ಇದರಿಂದ ನಂಗೇನೂ ತೊಂದರೆ ಇಲ್ಲ, ಅದು ಅಭಿಮಾನಿಗಳಿಗೆ ಬಿಟ್ಟಿದ್ದು. ಆದ್ರೆ ನಾನು ಬಿಗ್ ಬಾಸ್ಗೆ ಹೋಗೋ ಮುನ್ನ ಒಂದು ಮಾತನ್ನ ಕವಿತಾಗೆ ಹೇಳಿ ಕಳಿಸಿದ್ದೆ, ನೀನು ಯಾತಕ್ಕಾಗಿ ಆ ಮನೆಗೆ ಹೋಗ್ತಾ ಇದ್ದೀಯಾ ಅನ್ನೋದನ್ನ ಮಾತ್ರ ಮರಿಬೇಡ ಅಂತ. ಅದೇ ರೀತಿ ಕವಿತಾನು ನಡೆದುಕೊಳ್ತಾ ಇದ್ದಾಳೆ. ನಿಮ್ಮ ಮಾತನ್ನ ಮೀರಲ್ಲ ಅಮ್ಮ ಅಂತ ಹೇಳಿ ಹೋಗಿದ್ದಾಳೆ ಅಂತ ಕಣ್ಣೀರು ಹಾಕಿದ್ದಾರೆ ಕವಿತಾ ತಾಯಿ. ಕವಿತಾ ಅಲ್ಲಿ ಒಳ್ಳೆ ಆಟ ಆಡ್ತಿದ್ದಾಳೆ, ಗೆದ್ದು ಬರ್ತಾಳೆ ಅನ್ನೋ ನಂಬಿಕೆ ನನಗಿದೆ. ಅವಳು ಬಿಗ್ ಬಾಸ್ಗೆ ಹೋಗಿರುವುದರ ಉದ್ದೇಶ ಮರೆತಿಲ್ಲ. ಬಿಗ್ ಬಾಸ್ ಹೇಗೆ ಹೇಳ್ತಿದ್ದಾರೋ ಅದೇ ರೀತಿ ನಡೆದುಕೊಳ್ತಾ ಇದ್ದಾಳೆ. ನನ್ ಮಗಳು ಒಳ್ಳೆ ಸ್ಪರ್ಧಿ ಅನ್ನೋದನ್ನ ಈಗಾಗಲೇ ಪ್ರೂವ್ ಮಾಡಿದ್ದಾಳೆ. ನನ್ನ ಮಾತನ್ನ ಇದುವರೆಗೂ ಮೀರಿಲ್ಲ, ಮೀರೋದು ಇಲ್ಲ ಅಂತ ಹೇಳಿದ್ದಾರೆ ಕವಿತಾ ಅಮ್ಮ. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.